ಶ್ರೀ ಗಣೇಶಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಸರಸ್ವತ್ಯೈ ನಮಃ. ಶ್ರೀಮಾತ್ರೇ ನಮಃ. ಶ್ರೀಕಿರಿರಥಮಧ್ಯಸ್ಥಾಂ ಪೋತ್ರೀಮುಖಿಂ ಚಿದ್ಘನೈಕಸದ್ರೂಪಾಂ ಹಲಮುಸಲ ಆಯುಧಹಸ್ತಾಂ ನೌಮಿ ಶ್ರೀ ದಂಡನಾಯಿಕಾಂ ಅಂಬಾಂ. ಎಲ್ಲರಿಗೂ ನಮಸ್ಕಾರಗಳು. ಆತ್ಮೀಯರೇ, ಗ್ರೀಷ್ಮ ಋತು ಮುಗಿದು ವರ್ಷ ಋತು ಆರಂಭದ ಕಾಲವನ್ನೇ ದಕ್ಷಿಣಾಯಣ ಅಂತ ಕರೀತಾರೆ. ಈ ದಕ್ಷಿಣಾಯಣದ ಆರಂಭದ ಮಾಸವೇ ಆಷಾಢ ಮಾಸ. ಈ ಆಷಾಢ ಮಾಸವು ಶಕ್ತಿ ದೇವತೆಗಳ ಆರಾಧನೆಗೆ ಅತ್ಯಂತ ಪ್ರಶಸ್ತವಾದ ಶ್ರೇಷ್ಠವಾದ ಮಾಸ ಅಂತ ಅನಿಸಿದೆ. ಈ ದಕ್ಷಿಣಾಯಣದಲ್ಲಿ ದೇವತೆಗಳ ಆರಾಧನೆ, ವ್ರತಗಳು ಹೆಚ್ಚಾಗಿ ಕಂಡುಬರುತ್ತೆ. ಹೀಗಾಗಿ ಆಷಾಢ ಮಾಸದ ಮೊದಲನೆಯ ದಿನದಿಂದ ನವಮಿಯ ತನಕ ಗುಪ್ತ ನವರಾತ್ರಿ ಅಂತ ಹೇಳಿ ಕರೀತಾರೆ. ಈ ಗುಪ್ತ ನವರಾತ್ರಿಯಲ್ಲಿ ಆರಾಧನೆ ಮಾಡಬಹುದಾದಂಥ ದೇವಿ ಯಾರಪ್ಪ ಅಂದರೆ ಅವಳೇ ವಾರಾಹಿದೇವಿ. ಈ ವಾರಾಹಿದೇವಿಯನ್ನು ಪೂಜೆ ಮಾಡುವುದರಿಂದ ನಮಗೆ ಸಮೃದ್ಧಿಯಾಗಿ ಅನ್ನ ಲಭ್ಯವಾಗುತ್ತೆ, ಶತ್ರು ನಿವಾರಣೆಯಾಗತ್ತೆ, ಕ್ಷುದ್ರ ಶಕ್ತಿಗಳು ನಿರ್ಮೂಲನವಾಗುತ್ತೆ, ಶಾರೀರಿಕವಾದ ಪಟುತ್ವ ಸಿದ್ಧಿಯಾಗತ್ತೆ, ಆರೋಗ್ಯವನ್ನು ಪ್ರದಾನ ಮಾಡ್ತಾಳೆ, ಭೂಮಿಯ ವಿವಾದದಿಂದ ದೂರ ಮಾಡಿ ಭೂಮಿಯನ್ನು ನಮಗೆ ಲಭ್ಯವಾಗುವಂತೆ ಅನುಗ್ರಹ ಮಾಡುತ್ತಾಳೆ. ಅಂತಹ ವಾರಾಹಿದೇವಿಯನ್ನು ಆರಾಧನೆ ಮಾಡುವ ಪರ್ವಕಾಲ ಈ ಗುಪ್ತ ನವರಾತ್ರಿ, ಆಷಾಢ ಮಾಸದ ಮೊದಲನೆಯ 9 ದಿನ. ಹಾಗಾದರೆ ಈ ವಾರಾಹಿದೇವಿ ಅಂದರೆ ಯಾರು ಅನ್ನುವುದಕ್ಕೆ ಅನೇಕ ಪುರಾಣಗಳು ಅನೇಕ ಕಥೆಗಳನ್ನು ಹೇಳುತ್ತೆ. ನಾವು ಪ್ರಧಾನವಾಗಿ ದೇವಿ ಮಹಾತ್ಮೆ ಅಂದರೆ ದುರ್ಗಾ ಸಪ್ತಶತಿ ಹಾಗೂ ಮಾರ್ಕಂಡೇಯ ಪುರಾಣಗಳನ್ನು ಗಮನದಲ್ಲಿಟ್ಟುಕೊಂಡು ಹೇಳುವುದಾದರೆ, ಮೊಟ್ಟ ಮೊದಲನೆಯದಾಗಿ ದುರ್ಗಾ ಸಪ್ತಶತಿ ಹೇಳುತ್ತೆ, ದುಷ್ಟರಾದ ರಾಕ್ಷಸರ ಸಂಹಾರಕ್ಕಾಗಿ ಬ್ರಹ್ಮದೇವನಿಂದ ಬ್ರಾಹ್ಮಿ ಅನ್ನುವಂಥ ಶಕ್ತಿ ದೇವತೆ ಹೊರಗಡೆ ಬರ್ತಾಳೆ, ವಿಷ್ಣುವಿನಿಂದ ವೈಷ್ಣವಿ ಹೊರಗಡೆ ಬರ್ತಾಳೆ, ಮಹೇಶ್ವರನಿಂದ ಮಾಹೇಶ್ವರಿ, ಕುಮಾರಸ್ವಾಮಿಯಿಂದ ಕೌಮಾರಿ, ವಿಷ್ಣುವಿನ ಅವತಾರವಾದಂಥ ಯಜ್ಞವರಾಹಸ್ವಾಮಿಯ ರೂಪದಿಂದ ಈ ವಾರಾಹಿದೇವಿ ಬರ್ತಾಳೆ. ಇವಳನ್ನೇ ಪಂಚಮಿ ಅನ್ನುವ ಹೆಸರಿನಿಂದಲೂ ಕರೆದಿದ್ದಾರೆ. ಇನ್ನು ಇಂದ್ರನಿಂದ ಐಂದ್ರಿ, ನರಸಿಂಹಸ್ವಾಮಿಯಿಂದ ನಾರಸಿಂಹಿ ಅನ್ನುವಂಥ ಸ್ತ್ರೀ ದೇವತಾ ಶಕ್ತಿಗಳು ಹೊರಗಡೆ ಬರ್ತಾರೆ. ನೋಡಿ, ಈ ಪುರುಷ ದೇವತೆಗಳಲ್ಲಿ ಇರುವ ಅವರವರ ವಿಶೇಷ ಶಕ್ತಿಗಳೇ ಸ್ತ್ರೀ ದೇವತೆಯರು ಅಂತ.
ಹೇಗೆ ಅಂದರೆ, ಬ್ರಹ್ಮದೇವನಲ್ಲಿ ಸೃಷ್ಟಿ ಮಾಡುವ ಶಕ್ತಿಯಾಗಿ ಅವಳೇ ಇದ್ದಾಳೆ, ವಿಷ್ಣುವಿನಲ್ಲಿ ಸ್ಥಿತಿಶಕ್ತಿಯಾಗಿ ಅವಳೇ ಇದ್ದಾಳೆ, ಹಾಗೆ ಶಿವನಲ್ಲಿ ಲಯವನ್ನು ಮಾಡುವಂಥ ಶಕ್ತಿಯಾಗಿ ಅವಳೇ. ಈ ಎಲ್ಲ ಪುರುಷ ದೇವತೆಗಳಲ್ಲಿ ಯಾವ ಯಾವ ವಿಶೇಷ ಶಕ್ತಿಗಳು ಅಂತ ನಾವು ಗುರುತಿಸ್ತೇವೆಯೋ ಆ ಶಕ್ತಿ ಸ್ವರೂಪಳಾಗಿ ಇರುವವಳು ಆ ಆದಿಪರಾಶಕ್ತಿ ಅನ್ನುವುದನ್ನು ನಾವು ತಿಳಿಯಬೇಕು. ಇಂತಹ ಆ ವಾರಾಹಿ ದೇವಿಯನ್ನ ದುರ್ಗಾ ಸಪ್ತಶತಿಯಲ್ಲಿ ಹೀಗೆ ನಮಸ್ಕಾರ ಮಾಡಿ ಸ್ತುತಿ ಮಾಡ್ತಾರೆ. ಗೃಹೀತೋಗ್ರ ಮಹಾಚಕ್ರೆ ದಂಷ್ಟ್ರೋದ್ಧೃತ ವಸುಂಧರೆ ವರಾಹರೂಪಿಣಿ ಶಿವೇ ನಾರಾಯಣಿ ನಮೋಸ್ತುತೆ ಅಂತ ಹೇಳಿ ಸ್ತುತಿ ಮಾಡುತ್ತೆ ದುರ್ಗಾ ಸಪ್ತಶತಿ. ಇನ್ನು ಇನ್ನೊಂದು ಪ್ರಧಾನವಾದಂಥ ಆಖ್ಯಾನ ಮಾರ್ಕಂಡೇಯ ಪುರಾಣದಲ್ಲಿ ಹೇಳಿರುವಂಥ ಲಲಿತೋಪಾಖ್ಯಾನ. ಅಲ್ಲಿ ಹಯಗ್ರೀವ ಸ್ವಾಮಿಗಳು ಅಗಸ್ತ್ಯರಿಗೆ ಹೇಳಿದಂಥ ಅತ್ಯಂತ ಮಹಿಮಾನ್ವಿತವಾದ ಆ ಭಗವತಿಯ ಚಿಂತನೆ ಅದರಲ್ಲಿ ವಿಸ್ತಾರವಾಗಿ ವರ್ಣನೆ ಮಾಡಿದ್ದಾರೆ. ಭಂಡಾಸುರನ ವಧೆಗಾಗಿ ನಿಸ್ತೇಜರಾದಂಥ ದೇವತೆಗಳೆಲ್ಲ ಸೇರಿ ಪರಶಂಭುವನ್ನ ಮೊರೆ ಹೋಗ್ತಾರೆ. ಆಗ ಪರಶಂಭುವು ಮಾಡಿದಂತಹ ಮಹಾಯಾಗದಿಂದ ಚಿದಗ್ನಿಕುಂಡ ಸಂಭೂತ ದೇವಕಾರ್ಯ ಸಮುದ್ಯತ, ಚಿದಗ್ನಿಕುಂಡದಿಂದ ಉದ್ಭವಿಸಿ ಬಂದಂಥ ಆ ಶ್ರೀ ಲಲಿತಾ ಮಹಾ ತ್ರಿಪುರ ಸುಂದರಿ ದೇವತೆಗಳ ಕಾರ್ಯವನ್ನ ಸಿದ್ಧಿ ಮಾಡಿ ರಾಕ್ಷಸರನ್ನ ಸಂಹಾರ ಮಾಡಲು ಸಲುವಾಗಿ ಬರ್ತಾಳೆ. ಇಂತಹ ಶ್ರೀಮಾತೆ ತನ್ನಿಂದ ಎರಡು ಮಹಾಶಕ್ತಿಗಳನ್ನು ಹೊರಗಡೆ ತರ್ತಾಳೆ. ಆ ಎರಡು ಶಕ್ತಿ ದೇವತೆಗಳೇ ಶ್ಯಾಮಲಾದೇವಿ ಹಾಗೂ ವಾರಾಹಿದೇವಿ ಅಂತ. ಇಚ್ಛಾಶಕ್ತಿಯು ಹಾಗೆ ಚೈತನ್ಯ ಸ್ವರೂಪಳಾದ ಶ್ರೀಲಲಿತೆಯಿಂದ ಬಂದ ಜ್ಞಾನಾಧಿದೇವತೆಯೇ ಶ್ಯಾಮಲಾದೇವಿ. ಈ ಶ್ಯಾಮಲಾದೇವಿಯನ್ನೇ ಮಾತಂಗಿ ಅಂತ ಹೇಳಿ ಕರೆಯುವಂಥದ್ದು. ಮಹಾಕವಿ ಕಾಳಿದಾಸನಿಗೆ ಅನುಗ್ರಹ ಮಾಡಿದಂಥ ದಿವ್ಯ ಸ್ವರೂಪ. ಈ ಮಹಾತಾಯಿಯನ್ನ ಆ ಲಲಿತೆಯು ತನ್ನ ಶ್ರೀಮನ್ನಗರದ ಸಾಮ್ರಾಜ್ಯಕ್ಕೆ ಮಂತ್ರಿಣಿಯಾಗಿರುವಂತೆ ತನ್ನ ಮುದ್ರಿಕೆಯನ್ನು ಕೊಟ್ಟು ಅನುಗ್ರಹ ಮಾಡ್ತಾಳೆ. ಮತ್ತು ಈ ಶ್ಯಾಮಲಾದೇವಿಗೆ 7 ಆವರಣಗಳನ್ನು ಒಳಗೊಂಡಂಥ ಒಂದು ವಿಶೇಷವಾದ ರಥವನ್ನು ಕೊಡ್ತಾಳೆ. ಅದನ್ನೇ ಲಲಿತಾ ಸಹಸ್ರನಾಮದಲ್ಲಿ ಗೇಯ ಚಕ್ರ ರಥಾರೂಢ ಮಂತ್ರಿಣಿ ಪರಿಸೇವಿತ ಅನ್ನುವ ನಾಮದಿಂದ ಸ್ತುತಿ ಮಾಡಿದ್ದಾರೆ ವಾಗ್ದೇವತೆಗಳು. ಹೀಗಾಗಿ ಈ ಶ್ಯಾಮಲಾದೇವಿಯನ್ನ ಜ್ಞಾನಶಕ್ತಿ ಅಂತ ಹೇಳಿ ಕರೀತಾರೆ. ಶ್ರೀಲಲಿತೆ ಇಚ್ಛಾಶಕ್ತಿಯಾದರೆ ಶ್ಯಾಮಲಾ ಜ್ಞಾನಶಕ್ತಿ.
ಇನ್ನು ಕ್ರಿಯಾಶಕ್ತಿ ಸ್ವರೂಪಳೇ ವಾರಾಹಿದೇವಿ ಅಂತ. ಈಕೆಯನ್ನ ಶ್ರೀಲಲಿತೆಯು ತನ್ನ ಸಾಮ್ರಾಜ್ಯಕ್ಕೆ, ಸೇನೆಗೆ ದಂಡನಾಯಿಕ, ಅಂದರೆ ಸಮಸ್ತ ಸೇನೆಯ ಜವಾಬ್ದಾರಿಯನ್ನ ಕೊಟ್ಟಿದ್ದಲ್ಲದೆ ಶ್ರೀಲಲಿತೆ ತನ್ನ ಹುಬ್ಬುಗಳ ನಡುವೆ ಇರಬಹುದಾದಂಥ ಆಜ್ಞಾ ಚಕ್ರದಿಂದ ಹಲ ಮುಸಲ ಅನ್ನುವಂಥ ಮಹಾ ಆಯುಧಗಳನ್ನು ಸೃಷ್ಟಿ ಮಾಡಿ ಕೊಟ್ಟು ಆಕೆಗೆ 5 ಆವರಣಗಳನ್ನು ಒಳಗೊಂಡಂಥ ರಥವನ್ನು ಕೊಡ್ತಾಳೆ. ಕಿರಿಚಕ್ರ ರಥಾರೂಢ ದಂಡನಾಥ ಪುರಸ್ಕೃತ ಅನ್ನುವಂಥ ನಾಮದಿಂದ ವಾಗ್ದೇವತೆಗಳು ಈ ವಾರಾಹಿದೇವಿಯನ್ನು ಸ್ತುತಿ ಮಾಡಿದ್ದಾರೆ ಲಲಿತಾ ಸಹಸ್ರನಾಮದಲ್ಲಿ. ಹೀಗೆ ಬಂದಂತಹ ಈ ಶ್ಯಾಮಲಾ ಹಾಗೂ ವಾರಾಹಿದೇವಿಯರು ಆ ಭಂಡಾಸುರನ ಮಹಾಸೇನೆಯಲ್ಲಿ ಪ್ರಧಾನ ರಾಕ್ಷಸರಾದಂಥ ಇಬ್ಬರನ್ನ ಸಂಹಾರ ಮಾಡ್ತಾರೆ. ಭಂಡಾಸುರನ ಯುದ್ಧದಲ್ಲಿ ಶ್ಯಾಮಲಾದೇವಿಯು ವಿಶುಕ್ರನನ್ನ ಸಂಹಾರ ಮಾಡಿದಳು. ಮಂತ್ರಿಣ್ಯಂಬಾ ವಿರಚಿತ ವಿಶುಕ್ರ ವಧತೋಷಿತ ಅಂದರೆ ಇವನು ಅಹಂಕಾರದ ಸಂಕೇತ. ಈ ಅಹಂಕಾರ ನಾಶವಾಗಬೇಕಾದರೆ ಶ್ಯಾಮಲಾದೇವಿಯ ಅನುಗ್ರಹವಾಗಬೇಕು ಅಂತ. ಇನ್ನು ವಾರಾಹಿದೇವಿಯು ವಿಷಂಗ ಎಂಬ ರಾಕ್ಷಸನನ್ನ ಸಂಹಾರ ಮಾಡಿದಳು ಅಂತ. ವಿಷಂಗ ಪ್ರಾಣಹರಣ ವಾರಾಹಿ ವೀರ್ಯನಂದಿತ, ಇವನು ಮಮಕಾರದ ಸಂಕೇತ ಅಂತ. ಅಹಂಕಾರ ಮಮಕಾರ ಎರಡು ಮಹಾ ದುರ್ಗುಣಗಳು ನಮ್ಮಲ್ಲಿ ಅಂತ. ಇನ್ನು ಪ್ರಧಾನವಾದ ರಾಕ್ಷಸ ಭಂಡಾಸುರ, ಆ ರಾಕ್ಷಸನನ್ನ ಸಂಹಾರ ಮಾಡಿದವಳೇ ಶ್ರೀ ಶ್ರೀ ಲಲಿತಾ ಮಹಾ ತ್ರಿಪುರ ಸುಂದರಿ. ಕಾಮೇಶ್ವರಾಸ್ತ್ರ ನಿರ್ದಗ್ಧ ಸಭಂಡಾಸುರ ಶೂನ್ಯಕ, ಇವನು ಅವಿದ್ಯೆಯ ಮೂಲ ರಾಕ್ಷಸ. ಅದು ಒಂದು ಹೋಯಿತು, ಅವಿದ್ಯೆ ಹೋಯಿತು ನಮ್ಮಲ್ಲಿ ಅಂದರೆ ಅದರ ಹಿಂದೆ ಈ ಯಾವ ಯಾವ ದುರ್ಗುಣಗಳಿದೆಯೋ ನಮ್ಮನ್ನು ಬಾಧಿಸುವಂಥದ್ದು, ಸಾಧನೆಗೆ ಅಡ್ಡಿ ಮಾಡುವಂಥದ್ದು ಎಲ್ಲ ಹೋಗಿಬಿಡುತ್ತೆ ಅಂತ. ಹೀಗೆ ಶ್ರೀ ವಾರಾಹಿದೇವಿಯ ಉಗಮವಾಯಿತು ಅಂತ ನಮಗೆ ಪುರಾಣಗಳು ಹೇಳುತ್ತೆ. ಇಂತಹ ವಾರಾಹಿದೇವಿಯನ್ನ ಆರಾಧಿಸುವ ಪರ್ವಕಾಲ ಆಷಾಢ ಮಾಸದ ಮೊದಲನೆಯ ದಿನ ಪಾಡ್ಯದಿಂದ ಹಿಡಿದು ನವಮಿಯ ತನಕ ಅಂತ ಹೇಳಿ ಶಾಸ್ತ್ರಗಳು ಹೇಳಿದೆ. ಈ 9 ದಿನವನ್ನ ಗುಪ್ತ ನವರಾತ್ರಿ ಅಂತ ಕರೀತಾರೆ ಅಂತ ಈಗಾಗಲೇ ನೋಡಿದ್ದೇವೆ. ವಿಶೇಷವಾಗಿ ಈ ನವರಾತ್ರಿಯಲ್ಲಿ ದೇವಿಯನ್ನ ಆರಾಧನೆ ಮಾಡ ಬಯಸುವಂಥವರು ರಾತ್ರಿಯ ಕಾಲದಲ್ಲಿ ಮಾತ್ರ ಪೂಜೆ ಮಾಡಬೇಕು ಅನ್ನುವ ಒಂದು ನಿಯಮವಿದೆ.
ಹೀಗೆ ಪೂಜೆ ಮಾಡುವಂಥವರು ಆ ಪಾಡ್ಯದ ದಿನ, ಮೊದಲನೆಯ ದಿನ ಬೆಳಿಗ್ಗೆ ಸೂರ್ಯೋದಯದ ಮುನ್ನ ಎದ್ದು ಶುಚಿರ್ಭೂತರಾಗಿ ಸಂಕಲ್ಪ ಮಾಡಿಕೊಂಡಿರಬೇಕು, ಪೂಜಾ ಪದಾರ್ಥಗಳನ್ನು ಸಿದ್ಧ ಮಾಡಿಕೊಂಡಿರಬೇಕು ಮತ್ತು ಸಾಧ್ಯವಾದಷ್ಟು ಹೊರಗಡೆ ಹೋಗದಂತೆ ನೋಡಿಕೊಳ್ಳಬೇಕು. ಅಕಸ್ಮಾತಾಗಿ ಕೆಲಸದ ನಿಮಿತ್ತದಿಂದಾಗಿ ಹೋಗಬೇಕಾದರೆ ಹೋಗಿ ಹೊರಗಡೆ ಏನು ತಿನ್ನಬಾರದು ಅನ್ನುವಂಥದ್ದು ನಿಯಮ. ಮತ್ತು ಸಂಧ್ಯಾಕಾಲದೊಳಗಡೆ ಮನೆಗೆ ಬಂದು ಸ್ನಾನ ಸಂಧ್ಯಾವಂದನಾದಿಗಳನ್ನು ಮುಗಿಸಿ ಆಮೇಲೆ ದೇವಿಯನ್ನು ಆರಾಧನೆ ಮಾಡುವಂಥ ಸ್ಥಳವನ್ನು ಗೋಜಲದಿಂದ ಶುದ್ಧ ಮಾಡಬೇಕು. ಹಾಗೆ ಮೊಟ್ಟ ಮೊದಲಿಗೆ ಗಣಪತಿಯ ಪೂಜೆಯನ್ನು ಆರಂಭ ಮಾಡಬೇಕು. ಆನಂತರ ವಾರಾಹಿದೇವಿಯ ವಿಗ್ರಹವನ್ನು, ಭಾವಚಿತ್ರವನ್ನು ಅಥವಾ ಕಳಶವನ್ನು ಪ್ರತಿಷ್ಠಾಪನೆ ಮಾಡಬೇಕು. ಅದಾದ ಮೇಲೆ ಆ ಅಮ್ಮನವರಿಗೆ 16 ವಿಧದ ಷೋಡಶೋಪಚಾರ ಪೂಜೆಯನ್ನು ಮಾಡಬೇಕು. ಅದು ವಿಧಿವಿಧಾನಗಳು ತಿಳಿದಿದ್ದರೆ ಮಾಡಬಹುದು. ಅದು ಸಾಧ್ಯವಾಗದೇ ಹೋದರೆ ಪಂಚೋಪಚಾರ ಪೂಜೆಯನ್ನು ಮಾಡಬಹುದು. ಪಂಚೋಪಚಾರ ಪೂಜೆ ಅಂದರೆ ಆ ಜಗನ್ಮಾತೆಗೆ ಚಂದನ ಅಂದರೆ ಗಂಧ, ಮಂಗಳ ದ್ರವ್ಯಗಳನ್ನು ಸಮರ್ಪಣೆ ಮಾಡುವಂಥದ್ದು ಮೊದಲನೇದಾಗಿ. ಎರಡನೆಯದ್ದು ಹೂವಿನಿಂದ ಅಮ್ಮನಿಗೆ ಅರ್ಚನೆ ಮಾಡುವಂಥದ್ದು, ಅಲಂಕಾರ ಮಾಡುವಂಥದ್ದು ಇತ್ಯಾದಿ. ಮೂರನೆಯದು ಪ್ರಧಾನವಾದ ಅಂಗ, ಅದೇ ಧೂಪ ಸಮರ್ಪಣೆ. ವಾರಾಹಿದೇವಿಯ ಪೂಜೆಯಲ್ಲಿ ಧೂಪಕ್ಕೆ ಅತಿ ಹೆಚ್ಚಿನ ಮಹತ್ವವಿದೆ, ಪ್ರಾಶಸ್ತ್ಯವನ್ನು ಕೊಡ್ತಾರೆ ಶಾಸ್ತ್ರಜ್ಞರು. ಈ ಉಪಚಾರ ಸರ್ವಶ್ರೇಷ್ಠವಾದದ್ದು, ಮಾಡಲೇಬೇಕಾಗಿರುವಂಥದ್ದು. ಇನ್ನು ನಾಲ್ಕನೆಯದ್ದೇ ದೀಪಾರಾಧನೆ. ಐದನೆಯದ್ದು ನೈವೇದ್ಯ. ಈ ನೈವೇದ್ಯದಲ್ಲಿ ವಿಶೇಷವಾಗಿ 9 ದಿನಗಳೂ ಸಹ ಬೆಲ್ಲದ ಪಾನಕವನ್ನು ಅಗತ್ಯವಾಗಿ ನೈವೇದ್ಯಕ್ಕೆ ಇಡಬೇಕು. ಅದರ ಜೊತೆಗೆ ಇನ್ಯಾವುದಾದರೂ ಅನ್ನದ ಪದಾರ್ಥವನ್ನು, ಸಿಹಿ ಪದಾರ್ಥವನ್ನು ನೈವೇದ್ಯ ಮಾಡಬಹುದು ಅಂತ ಹೇಳಿ. ಹೀಗೆ 8 ದಿನಗಳ ಕಾಲ ಆಚರಣೆ ಮಾಡಿ 9ನೇ ದಿನ ಸ್ವಲ್ಪ ವಿಶೇಷವಾಗಿ ಇರುವುದರಿಂದ ಸುವಾಸಿನಿಯರ ಪೂಜೆ ಮಾಡುವಂಥದ್ದು ಒಳ್ಳೆಯದು. ಅಥವಾ ಬಾಲಾ ಪೂಜೆಯನ್ನು ಮಾಡ್ತಾರೆ ಕೆಲವರು, ಅದು ಎರಡೂ ಶ್ರೇಯಸ್ಕರವೇ. ಮತ್ತು ವಿಪ್ರರಿಗೆ ಯಥಾಶಕ್ತಿ ದವಸ, ಧಾನ್ಯ, ಫಲ, ತಾಂಬೂಲ, ದಕ್ಷಿಣೆಗಳನ್ನು ಅರ್ಪಣೆ ಮಾಡುವಂಥದ್ದು, ಗೋವಿಗೆ ಗೋಗ್ರಾಸವನ್ನು ಕೊಡುವಂಥದ್ದು, ಮತ್ತು ಸಾಧ್ಯವಾದರೆ ಸಮಾರಾಧನೆಯನ್ನು ಮಾಡುವಂಥದ್ದು. ಹೀಗೆ ಮಾಡುವುದರಿಂದ ವಾರಾಹಿದೇವಿಯ ಪರಿಪೂರ್ಣ ಅನುಗ್ರಹ ಸಿದ್ಧಿಯಾಗತ್ತೆ ಅಂತ. ಇದಾದ ಮೇಲೆ ದಶಮಿಯ ದಿನ, 10ನೆಯ ದಿನ ಆ ದೇವಿಯನ್ನು ಉದ್ವಾಸನೆಯನ್ನು ಮಾಡುವಂಥದ್ದು. ಹೀಗೆ ವ್ರತನಿಷ್ಠರಾದವರು ಪಾಲಿಸಲೇಬೇಕಾದಂಥ ಇನ್ನಷ್ಟು ಕೆಲವು ನಿಯಮಗಳನ್ನು ಹೇಳಿದ್ದಾರೆ. ಈ 9 ದಿನವೂ ಅವರು ಬ್ರಹ್ಮಚರ್ಯೆಯನ್ನು ಪರಿಪಾಲನೆ ಮಾಡಿರಬೇಕು.
ಎರಡನೆಯದು, ಮಂಚದ ಮೇಲೆ ಮಲಗಬಾರದು. ವಯಸ್ಸಾಗಿದ್ದರೆ ಅಥವಾ ಅನೇಕ ರೋಗಗಳಿಂದ ಬಳಲ್ತಾ ಇದ್ದರೆ ಅಥವಾ ಶಾರೀರಿಕವಾಗಿ ತೊಂದರೆ ಇದ್ದರೆ ಅವರು ಮಾತ್ರ ವಿನಾಯಿತಿ ಇದೆ ಬಿಟ್ಟು ವಯಸ್ಕರು ಚಾಪೆಯ ಮೇಲೆ ಕೆಳಗೆಯೇ ಮಲಗಬೇಕು ಅನ್ನುವಂಥದ್ದು ನಿಯಮ. ಮತ್ತೆ ಅತಿಯಾಗಿ ಮಾತನಾಡಬಾರದು, ಕೆಟ್ಟ ಮಾತನ್ನು ಆಡಲೇಬಾರದು. ಅತ್ಯಂತ ಸದಾಚಾರದಲ್ಲಿ ಈ 9 ದಿನಗಳೂ ಕೂಡ ಆ ದೇವಿಯ ನಾಮಸ್ಮರಣೆಯನ್ನು ಮಾಡುತ್ತಾ ಕಾಲ ಕಳೆಯಬೇಕು, ಕೋಪ ಮಾಡಿಕೊಳ್ಳಬಾರದು. ಹೀಗೆ ಅನೇಕ ನಿಯಮಗಳನ್ನು ವಿಧಿಸಿದ್ದಾರೆ. ಹೀಗೆ ಪೂಜೆ ಮಾಡುವಾಗ ಅಮ್ಮನಿಗೆ ಪ್ರಿಯವಾದ ಸ್ತೋತ್ರಗಳನ್ನು ಶ್ರದ್ಧಾಭಕ್ತಿಗಳಿಂದ ಹೇಳುತ್ತಾ ಅನುಭೂತಿಯಿಂದ ಪೂಜೆ ಮಾಡಿದ್ದೇ ಆದರೆ ಆ ವಾರಾಹಿ ದೇವಿಯ ಅನುಗ್ರಹ ನಮಗೆ ಶೀಘ್ರವಾಗಿ ಆಗುತ್ತೆ ಎನ್ನುವುದರಲ್ಲಿ ಸಂಶಯವಿಲ್ಲ. ವಿಶೇಷವಾಗಿ ಶ್ರೀ ಲಲಿತಾ ಸಹಸ್ರನಾಮವನ್ನು ಹೇಳುವಂಥದ್ದು ಅಥವಾ ವಾರಾಹಿದೇವಿಯ ಕವಚವನ್ನು ಹೇಳುವಂಥದ್ದು, ಅಷ್ಟೋತ್ತರ, ಸಹಸ್ರನಾಮ ಇದೆಲ್ಲ ಹೇಳುವಂಥದ್ದು ಬಹಳ ಒಳ್ಳೆಯದು. ಮತ್ತು ಈ ವಾರಾಹಿದೇವಿಯ ಅನೇಕ ಸ್ವರೂಪಗಳನ್ನು ಮಂತ್ರಶಾಸ್ತ್ರಗಳು ಹೇಳಿದೆ. ಅದರಲ್ಲಿ ನಾನಾ ಸ್ವರೂಪಗಳು ನಾನಾ ವಿಧವಾದ ಆಯುಧಗಳಿಂದಲೂ ನಾನಾ ವಿಧವಾದ ವಾಹನಗಳನ್ನು ಏರಿರುವಂಥ ದಿವ್ಯ ಸ್ವರೂಪವನ್ನು ವರ್ಣನೆ ಮಾಡಿದ್ದಾರೆ. ನಾವೀಗ ಅದರಲ್ಲಿ ಪ್ರಧಾನವಾದ 12 ಸ್ವರೂಪಗಳನ್ನು ನೋಡುವುದಾದರೆ ವಾರ್ತಾಳಿ, ಅಶ್ವಾರೂಢ, ಧೂಮ್ರವಾರಾಹಿ, ಅಸ್ತ್ರವಾರಾಹಿ, ಸುಮುಖಿ ವಾರಾಹಿ, ನಿಗ್ರಹವಾರಾಹಿ, ಸ್ವಪ್ನವಾರಾಹಿ, ವಶ್ಯವಾರಾಹಿ, ಕಿರಾತವಾರಾಹಿ, ಲಘುವಾರಾಹಿ, ಬೃಹದ್ವಾರಾಹಿ, ಮಹಾವಾರಾಹಿ. ಈ 12 ಸ್ವರೂಪಗಳನ್ನು ಪ್ರಧಾನವಾಗಿ ಹೇಳಿದ್ದಾರೆ. ಇದನ್ನು ಹೊರತು ಇನ್ನೂ ಬೇಕಾದಷ್ಟು ಸ್ವರೂಪಗಳಿದ್ದಾವೆ. ಇದರಲ್ಲಿ ಒಬ್ಬೊಬ್ಬ ದೇವಿಯೂ ಒಂದೊಂದು ವಿಶೇಷವಾದ ಶಕ್ತಿಯನ್ನು ಹೊಂದಿದ್ದು ನಮ್ಮನ್ನು ರಕ್ಷಣೆ ಮಾಡಲಿಕ್ಕಾಗಿಯೇ ಆ ವಾರಾಹಿ ದೇವಿಯು ಹೀಗೆ ವಿವಿಧ ಸ್ವರೂಪಗಳಿಂದ ಇರ್ತಾಳೆ ಅಂತ. ಇದರಲ್ಲಿ ಪ್ರಧಾನವಾಗಿ ಬೃಹದ್ವಾರಾಹಿ, ಮಹಾವಾರಾಹಿ ಅನ್ನತಕ್ಕಂಥ ಈ ವಾರಾಹಿ ದೇವಿಯು ನಾವು ಪೂಜೆ ಮಾಡುವುದರಿಂದ ಪ್ರಸನ್ನಳಾಗಿ ಅನ್ನಪ್ರದಳಾಗ್ತಾಳೆ ನಮಗೆ. ರೈತ ಮಹನೀಯರು ಅವರವರ ಹೊಲದಲ್ಲೋ ತೋಟದಲ್ಲೋ ಒಂದು ಸಣ್ಣ ಗೂಡನ್ನು ಮಾಡಿ ಈ ದೇವಿಯ ಚಿತ್ರಪಟವನ್ನಿಟ್ಟು ಪ್ರತಿನಿತ್ಯ ಕೆಂಪು ಹೂವನ್ನು ಮುಡಿಸಿ ವಿಶೇಷವಾಗಿ ಗಂಧದ ಕಡ್ಡಿಯನ್ನು ಬೆಳಗುವುದರಿಂದ ಅವರಿಗೆ ಬೆಳೆ ಚೆನ್ನಾಗಿ ಬರುತ್ತೆ, ಮತ್ತು ಜೊತೆಗೆ ಭೂಮಿಯ ಲಾಭವಾಗತ್ತೆ. ಏಕೆಂದರೆ ಈ ವಾರಾಹಿ ದೇವಿಯು ಭೂಸ್ವರೂಪದ ದೇವತೆ ಅಂತ. ಇನ್ನು ವಾರ್ತಾಳಿ, ಆಕೆ ನಮ್ಮ ಜೀವನವನ್ನು ನಡೆಸಲಿಕ್ಕೆ ಬೇಕಾದಂಥ ದೈಹಿಕ ಹಾಗೂ ಮಾನಸಿಕ ಶಕ್ತಿಯನ್ನು ಕೊಟ್ಟು ನಡೆಸ್ತಾಳಾದ್ದರಿಂದ ಆಕೆ ಜೀವನೋಪಾಯಿನಿ ವಾರ್ತಾಳಿ ಅಂತ ಹೇಳಿ ಕರೆಸಿಕೊಂಡಿದ್ದಾಳೆ.
ಇನ್ನು ಅಶ್ವಾವಾರಾಹಿ ಸೌಭಾಗ್ಯವನ್ನು, ಸಂಪತ್ತನ್ನು ಪ್ರದಾನ ಮಾಡುವಂಥ ಸ್ವರೂಪ. ಅಷ್ಟು ಮಾತ್ರವಲ್ಲ, ಈ ದೇವಿಗೆ ಮಹಾಸೇನಾ ಅನ್ನುವಂಥ ಇನ್ನೊಂದು ನಾಮ ಇರೋದರಿಂದ ಲಲಿತೆಯ ಸೇನಾಧ್ಯಕ್ಷಳು ಇವಳೇ. ಆದ್ದರಿಂದ ಇವಳ ಆರಾಧನೆಯನ್ನ ಸೇನಾ ಮುಖಂಡರು, ಸೈನಿಕರು ಮಾಡುವುದರಿಂದ ಏನಾಗುತ್ತೆ ಅಂದರೆ ಅವರಿಗೆ ದೈಹಿಕ ಮಾನಸಿಕ ಬಲವೃದ್ಧಿಯಾಗಿ ಶತ್ರುಸೇನೆಯನ್ನು ನಾಶ ಮಾಡುವಂಥ ಶಕ್ತಿಯನ್ನು ಕೊಡ್ತಾಳೆ ದಂಡನಾಯಿಕ ಅನಿಸಿದಂಥ ಈ ದೇವಿ ಅರಿಘ್ನಿ ಅನ್ನುವಂಥ ಅಶ್ವವಾರಾಹಿ. ಇನ್ನು ಕಿರಾತವಾರಾಹಿ, ಈಕೆ ಶತ್ರು ಸಂಹಾರಕಳು. ಅಷ್ಟು ಮಾತ್ರವಲ್ಲ, ಈ ಅಮ್ಮನ ಮತ್ತಷ್ಟು ದುಷ್ಟ ಶಕ್ತಿ ನಿವಾರಕ ಸ್ವರೂಪವನ್ನು ಶಾಸ್ತ್ರಗಳು ಹೇಳಿದೆ. ಅದರಲ್ಲಿ ಪ್ರಧಾನವಾದಂಥ ರುಂಧಿನಿ, ಜಂಭಿನಿ, ಅಂಧಿನಿ, ಸ್ತಂಭಿನಿ, ಮೋಹಿನಿ, ಹೀಗೆ ಅನೇಕ ರೂಪಗಳು ನಮ್ಮನ್ನ ದುಷ್ಟ ಶಕ್ತಿಗಳಿಂದ ವಜ್ರ ಕವಚದಂತೆ ಸಂಪೂರ್ಣವಾಗಿ ರಕ್ಷಣೆಯನ್ನು ಮಾಡತಕ್ಕಂಥ ಸ್ವರೂಪಗಳಾಗಿದ್ದಾವೆ ಅನ್ನುವಂಥದ್ದು. ಇನ್ನು ಧೂಮ್ರವಾರಾಹಿ ನಮ್ಮಲ್ಲಿರಬಹುದಾದಂಥ ಅಜ್ಞಾನವನ್ನು ಕಳೆಯುವಂಥ ದಿವ್ಯ ಸ್ವರೂಪವಾಗಿದೆ. ಸುಮುಖಿ ವಾರಾಹಿ ನಮಗೆ ಎಲ್ಲ ವಿಧವಾದಂಥ ಸೌಖ್ಯವನ್ನು, ಪ್ರಸನ್ನತೆಯನ್ನು ಕೊಡುವಂಥ ಸ್ವರೂಪವಾಗಿದೆ. ಅಸ್ತ್ರವಾರಾಹಿ ಮಂತ್ರಾಧಿದೇವತೆಯಾದ ಈಕೆ ನಮಗೆ ಉತ್ತಮವಾದಂಥ ವಾಕ್ಕುಗಳನ್ನು ಪ್ರದಾನ ಮಾಡ್ತಾಳೆ. ನಿಗ್ರಹವಾರಾಹಿ ಸಾಧನೆಯಲ್ಲಿ ನಮ್ಮ ಮನಸ್ಸನ್ನು ನಿಗ್ರಹಿಸುವಂಥ ಶಕ್ತಿ ಪ್ರದಾತಳಾಗಿದ್ದಾಳೆ. ಸ್ವಪ್ನವಾರಾಹಿ ಮುಂದಾಗಬಹುದಾದಂಥ ಸೂಚನೆಯನ್ನು ಸ್ವಪ್ನದಲ್ಲಿ ತೋರುವಂಥವಳಾಗಿದ್ದಾಳೆ. ವಶವಾರಾಹಿ ನಮ್ಮ ಅಭಿಮುಖರಾದವರು ನಮಗೆ ವಶರಾಗುವಂತೆ ಮಾಡುವಂಥ ಶಕ್ತಿಯನ್ನು ಪ್ರದಾನ ಮಾಡ್ತಾಳೆ. ಹೀಗೆ ನಾವು ಈ ವಾರಾಹಿ ದೇವಿಯನ್ನು ಪೂಜೆ ಮಾಡುವುದರಿಂದ ಈ ಎಲ್ಲ ಅನೇಕಾನೇಕ ದೇವಿಯರ ಸ್ವರೂಪವು ನಮ್ಮನ್ನು ಅನೇಕ ವಿಧದಿಂದ ರಕ್ಷಣೆ ಮಾಡ್ತಾಳೆ. ಅಂತಹ ಈ ವಾರಾಹಿ ದೇವಿಯ ಪಾದಾರವಿಂದಗಳಿಗೆ ನಾವು ಸಹ ಶಿರಸ ಮನಸ ವಂದಿಸುತ್ತಾ, ಕೇವಲ ಗುಪ್ತ ನವರಾತ್ರಿ ಅಂತ ಹೇಳಿ ಆಷಾಢ ಮಾಸದಲ್ಲಿಯೇ ಮಾಡಿ ನಿಲ್ಲಿಸುವುದು ಅಂತ ಅರ್ಥ ಅಲ್ಲ. ಸದಾಕಾಲ ಈ ದೇವಿಯನ್ನು ನಾವು ಪ್ರಾರ್ಥನೆ ಮಾಡುವುದರಿಂದ ನಮಗೆ ಈ ಎಲ್ಲ ವಿಧವಾದಂಥ ಸೌಖ್ಯವನ್ನು, ಶಕ್ತಿಯನ್ನು ಪ್ರದಾನ ಮಾಡಿ ಆ ಜಗನ್ಮಾತೆ ಶ್ರೀಲಲಿತೆಯನ್ನು ಹೊಂದುವಂಥ ಒಂದು ವಿಶೇಷವಾದಂಥ ಶಕ್ತಿಯನ್ನು ಪ್ರದಾನ ಮಾಡ್ತಾಳೆ. ಅಂತಹ ವಾರಾಹಿ ದೇವಿಗೆ ಶಿರವಾಗಿ ನಮಿಸುತ್ತಾ ಎಲ್ಲರಿಗೂ ನಮಸ್ಕಾರ, ವಂದನೆಗಳು.